ಅಜಯ ತೊಳಿ ತಾಳು.
ಏನ್ ಗುರು ಇದು?
ತೊಳಿಲಿಲ್ಲ ಅಂದ್ರೆ ಪಾತ್ರೆ ತೆಗಿಸ್ತೀನಲ್ಲ ಇವತ್ತು.
ನಮಸ್ಕಾರ, ಹ್ಯಾಪಿ ಸಂಡೇ. ಇವತ್ತೊಂದು ಲಾಗ್ ಏನಪ್ಪ ಮಾಡ್ತಿದ್ದೀನಂದರೆ, ನೀವೇ ಪೂರ್ತಿ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಬೇಕು. ಇವತ್ತಿನ ಕಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಎನರ್ಜಿಯಾಗಿರುತ್ತೆ ಮತ್ತು ಸಖತ್ ಫನ್ನಿ ಕೊಡೋ ಥರ ಇರುತ್ತೆ. ಏನಪ್ಪ ಇವನ್ ತಲೆಗೆ ಭಾನುವಾರ ಭಾನುವಾರ ಹುಳ ಬಿಡ್ತೀವಿ ಅಂತ ನೀವು ಥಿಂಕ್ ಮಾಡದಿದ್ರೆ ಥಿಂಕ್ ಮಾಡಿರಿ. ಸಖತ್ತಾಗಿರುತ್ತೆ ಗುರು ಇವತ್ತಂತೂ ಮಾತ್ರ ನಿಜವಾಗ್ಲೂ. ಇನ್ಮೇಲೆ ವಿಡಿಯೋ ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ ಯೂಟ್ಯೂಬಲ್ಲಿ ಲಾಗ್ ವಿಡಿಯೋ. ಇಷ್ಟು ತುಂಬ ಬ್ಯುಸಿಯಾಗಿದ್ದೆ, ಅಲ್ಲ ಬ್ಯುಸಿ ಇದ್ದೆ, ಹಾಗಾಗಿ ಇನ್ಮೇಲೆ ತುಂಬ ಫ್ರೀ ಆಗಿದ್ದೀನಿ. ಕಂಟೆಂಟ್ ಮೇಲೆ ಕಂಟೆಂಟ್ ವಿಡಿಯೋ ಬರ್ತಾ ಇರುತ್ತೆ. ನೀವು ಸಖತ್ತಾಗಿ ನೋಡ್ತೀರಾ, ಸಖತ್ತಾಗಿ ಎಂಜಾಯ್ ಮಾಡ್ತೀರಾ, ಫನ್ನಿಯಾಗಿ ಕೂಡ ಇರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋ ಶೇರ್ ಮಾಡ್ಬೇಕಂತ ಕೇಳ್ಕೊತೀನಿ. ಬನ್ನಿ ಗಾಯ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಾನು ನಿಮ್ಮ ಮನೆ ಹುಡುಗ ಅಜಯ್ ಕ್ರಿಯೇಟರ್ಸ್. ಇವತ್ತು ನಾನು ನನ್ನ ಸ್ನೇಹಿತನ ಮನೆಗೆ ಬಂದಿದ್ದೀನಿ. ನನಗಿಂತ ದೊಡ್ಡವ್ರ, ಅದಕ್ಕೆ ನಾನು ಅಣ್ಣ ಅಂತ ಕರಿತೀನಿ. ಅದರಲ್ಲೂ ನನಗೆ ಫ್ರೆಂಡೇ. ಇವತ್ತು ನನಗೋಸ್ಕರ ಎನರ್ಜಿ ವೇಸ್ಟ್ ಮಾಡ್ಕೊಂಡು ತುಂಬ ರಿಸ್ಕಲ್ಲಿ ರಿಸ್ಕ್ ಇದ್ರು ಕಾಫಿ ಮಾಡ್ಕೊಡ್ತೀನಿ ಬಾ ಅಂತ ಮನೆಯಿಂದ ಫೋನ್ ಮಾಡಿ ಕರೆ ಕಳಿಸ್ಕೊಂಡು ಕಾಫಿಗೆ ತಯಾರಿ ಮಾಡ್ತಿದ್ದಾನೆ ನನ್ನ ಬ್ರದರ್. ಏನೆಲ್ಲ ಮಾಡ್ತಿದ್ದಾನೆ ಗೊತ್ತಾ? ನೋಡೋಣ ಬನ್ನಿ. ಏನು ಬ್ರೋ, ನನಗೋಸ್ಕರ ರಿಸ್ಕು ಅಂದಮೇಲೆ ಅಷ್ಟೊಂದು ನಿನಗೆ ಪ್ರೀತಿ ವಾತ್ಸಲ್ಯದಿಂದ ಕಾಫಿ ಮಾಡ್ತಿದ್ಯಾ? ಏನಾದರೂ ಹೇಳ್ತೀಯಾ ನನ್ನ ಪ್ರೀತಿ ಸಬ್ಸ್ಕ್ರೈಬರ್ಸ್ಗೋಸ್ಕರ? ಏನು ಹೇಳ್ತೀಯಪ್ಪ ರಾಜ್ಕುಮಾರ್?
ಎಲ್ಲರೂ ಬನ್ನಿ, ಕಾಫಿ ಕುಡೀರಿ, ಎಂಜಾಯ್ ಮಾಡಿ.
ಅಲ್ಲ, ನನಗೋಸ್ಕರ ಕಾಫಿ ಮಾಡ್ತಿದ್ರೆ ಏನಿಗೋಸ್ಕರ? ಅಲ್ಲ ಪಾಪ ಕೇಳ್ದಂತ ಮಾಡ್ಕೊಡ್ತೀಯಾ ಅಥವಾ ಪ್ರೀತಿ ಮಾಡ್ಕೊಡ್ತಿದ್ಯಾ? ಕರೆಕ್ಟಾಗಿ ಹೇಳು.
ಹೇಳಿದೆ ಅಂತಲ್ವಾ?
ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಏನಂದ್ರೆ ಕಮೆಂಟ್ಸ್ ಮಾಡಿ ಕೇಳ್ತಾರೆ, ಓ ಪಾಪ ಕೇಳಿದ್ರು ಅದಕ್ಕೆ ಕಾಫಿ ಮಾಡ್ಕೊಡ್ತಾರೆ ಬಿಡು ಅಂತ ಅನ್ಕೊಂತಾರೆ. ನಿನಗೆ ಪ್ರೀತಿಯಿಂದ ಮಾಡ್ಕೊಡ್ತಿದ್ಯಾ ಅಥವಾ ನೀನು ಯಾಕೆ ಕೇಳ್ದಪ್ಪ ಅಂತ ಮಾಡ್ಕೊಡ್ತಿದ್ರೆ ಗೊತ್ತಾಗ್ತಿಲ್ಲ ಅಂತ ನನ್ನ ಸಬ್ಸ್ಕ್ರೈಬರ್ಸ್ ಕೇಳ್ತಾರೆ.
ಹೋಟ್ಲಲ್ಲಿ 15 ರೂಪಾಯಿ ಕಾಫಿ, ಇಲ್ಲಾಂದ್ರೆ ಫ್ರೀ.
ಆದ್ರೂ ಕ್ವಶನ್ ಮಾರ್ಕ್ ಬರುತ್ತಲ್ಲ, ಸಬ್ಸ್ಕ್ರೈಬರ್ಸ್ ಕೇಳ್ತಾರೆ.
ಕ್ವಶನ್ ಮಾರ್ಕ್ ಬರುತ್ತೆ, ಅದು ನನ್ನ ಫ್ರೆಂಡಿಗೋಸ್ಕರ ಫ್ರೀ ಅಷ್ಟೇ.
ಕಾಲು ಲೀಟ್ರ್ ಹಾಲು 14 ರೂಪಾಯಿ 15 ರೂಪಾಯಿ ಐತಲ್ಲ, ಅದ್ರಾಗ ಹೊರಗಡೆ ಒನ್ ಟೈಮ್ ಕುಡಿಬೋದಕ್ಕಾಗಲ್ಲ, ಅದಕ್ಕೆ 14 ರೂಪಾಯಿ ಕೊಟ್ಟು 2-3 ಟೈಮ್ ಕುಡಿಬೋದು ಅಂತ ಥಿಂಕ್ ಮಾಡಿಬಿಟ್ಟು ಬುದ್ಧಿಯಿಂದ ಯೋಚನೆ ಮಾಡಿ ಹಾಲು ತರಿಸಿ ಕಾಫಿ ಮಾಡೋಕೆ ರೆಡಿ ಮಾಡ್ತಿದ್ದಾರೆ.
ಹೊರಗಡೆ ಹೋದರೆ
ಕಾಫಿ ಹೇಗಿರುತ್ತೋ ಗೊತ್ತಿಲ್ಲ, ಚೆನ್ನಾಗಿಲ್ಲ ಅಂದ್ರೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತೀನಿ. ಯಾಕೆ ಬೇಕು
ಕುಡಿದು ನೋಡಿ ಗೊತ್ತಾಗುತ್ತೆ.
ನೋಡೋಣ. ಎಲ್ಲಿವರೆಗೂ ಕಾಫಿ ಆಗೋವರೆಗೂ ವೆಯ್ಟ್ ಮಾಡಬೇಕು. ಏನು ಹೇಳಲ್ಲ, ಹೇಳಪ್ಪ ರಾಜ್ಕುಮಾರ.
ಎಲ್ಲರೂ ಬನ್ನಿ.
ಹಾಲು ಇದೆ.
ಹಾಲು ಉಕ್ಕುತ್ತಾ ಇದೆ. ಟೀ ಪೌಡರ್ ಕೂಡ ರೆಡಿ ಇದೆ. ನನ್ನ ಫ್ರೆಂಡ್ ಕಾಫಿ ಮಾಡಿಬಿಟ್ಟು ಅಲ್ಲಿ ಹೋಗಿದ್ದಾನೆ. ಯಾಕೋ ಒಂಥರ ಏನಪ್ಪ ಒಂಥರ ವಿಚಿತ್ರ ಗುರು. ಕಾಫಿ ಮಾಡೋಕ್ಕೆ ಬರ್ತಂತ ಬಿಲ್ಡಪ್ಪ ಇನ್ನು ಸ್ಟೈಲಾ? ಹಾಂ,
ನೋ ವೇ, ಮುಂದೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಮಾಡೋಣ ಅಂತ ಕಾಫಿ ಟೀ.
ಬಿಸ್ನೆಸ್ ಮ್ಯಾನ್ ಆಗ್ತೀಯ ಹಾಗಪ್ಪ. ಚಲುವನಾರಾಯಣ ಸ್ವಾಮಿ, ರಾಜ್ಕುಮಾರ್, ನವೀನ್ ಕುಮಾರ್ IPS.
ಚಾಯ್ ಮಾಡಿ Modi PM ಆದ್ರು, ನಾವು ಕಾಫಿ ಮಾಡಿ CM ಆದ್ವಿ.
ಜೋಕ್ ಹೇಳ್ಗುರು, ಇಂಥ ಜೋಕ್ ಹೇಳ್ಬೇಡ.
No joke, serious.
ಏನಪ್ಪ ಈ ಲಾಂಗ್ ವಿಡಿಯೋದಲ್ಲಿ ಸಖತ್ ಕಾಮಿಡಿ ಇದೆ ಗುರು. ಏನೋ ಹೇಳ್ತಾರಲ್ಲ ಅಲ್ಪ ಅಲ್ಲಲ್ಲ, ಅದು ಡೈಲಾಗ್ ಬೇಗ ನೆನಪಾಗ್ತಿಲ್ಲ ಗುರು. ಹಾಂ, ಬಡವನಿಗೆ ಅದೇನೋ ಶ್ರೀಮಂತಿಕೆ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡ್ತಾರ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು ಡೈಲಾಗು.
ನಮ್ದು ಏನಿದ್ರು ಆನೆ ಥರನೇ ಕನಸು, ಇರೋ ಥರ ಕಾಣೋದಿಲ್ಲ.
ಆನೆಗೆ ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ ಅಂತ ಡೈಲಾಗ್ ಆಯ್ತು.
ಅದು ನಮ್ಮ ಕನಸು ರಿಚ್ಚಾಗೇ ಇರಬೇಕು.
ರಿಚ್ ಇದ್ರ ಪರವಾಗಿಲ್ಲ, ರಿಸ್ಕ್ ತಗೊಂಡು ಜೀವನ ಮಾಡ್ತೀರ, ಅದು ಗ್ರೇಟ್ ಗುರು ಅಲ್ವಾ?
Yes, I like challenge.
I like challenge, I like challenge ಅಂತ ಯಾರು ತರ ಹೇಳ್ತಿದ್ದಾನೆ? ಡಿ ಬಾಸ್ ಸೆಲೆಬ್ರಿಟಿ ಫ್ಯಾನ್ಸ್ ತರ ಹೇಳ್ತಾ ಇದೆಯಾ ನೀನು ಅಂತ ಹೇಳ್ತಿದೀಯಾ?
No D boss fan, ನನಗೆ ತಿಳಿದಿದ್ದು ನಾನು ಹೇಳ್ತೇನೆ ಅಷ್ಟೇ.
ಅದೊಂಥರ ಡೈಲಾಗ್ ನಮ್ಮ ಬಾಸ್ದೆ. ಮತ್ತೆ ಮತ್ತೆ ನಮಗೆ ಸ್ಟ್ರಾಂಗ್ ಇರುವಾಗ ಕಾಫಿ ಕುಡಿದ್ರೆ ತಲೆ ತಿರುಗಿ ಬಿದ್ದು ಬಿಡಬೇಕು.
ಸ್ಟ್ರಾಂಗ್ ಬೇಕು ಅಂದರೆ ಎರಡು ಹಾಕೋಣ, ಸ್ಟ್ರಾಂಗ್ ಆದರೆ ಎರಡು ಹಾಕೋಣ. Sunrise
Nescafe Sunrise coffee powder ಬಳಸಿ ಕುಡೀರಿ ಕಾಫಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ.
ಏನಿಗಳು ಕಾಫಿ ಕುಡಿದ್ರು ಎಂಜಾಯ್ ಮಾಡಬೇಕಾ? 1 by 2 coffee,
bro, yes bro,
1 by 2 coffee, ಅದರಲ್ಲಿ ಫುಲ್ ಲೋಟ ಸಕ್ಕರೆ ಹಾಲು ಹಾಕೊಂಡು ಕುಡಿತಾ ಇದ್ರೆ ಕಾಫಿ
ಸ್ವರ್ಗಕ್ಕೆ ಮುಣೇಗಿರೋಣ.
ಏನೋ ಒಂಥರ ಖುಷಿ ಗುರು. ನನಗೆ ಟೆನ್ಷನ್ ಜಾಸ್ತಿ ಆದಾಗ ನಾನು ಜಾಸ್ತಿ ಕುಡಿತಿರ್ತೀನಿ ಕಾಫಿ. ಬೇರೆ ಅರ್ಥ ಮಾಡ್ಕೊಂಡ್ಬಿಡ್ರಿ. ಮತ್ತೆ ಗೆಳೆಯ ಕಾಫಿ ಬೇಗ ರೆಡಿ ಮಾಡಪ್ಪ, ವೆಯ್ಟ್ ಮಾಡ್ತಿದ್ದೀನಿ, ಎರಡು ಕಾಲಿಗೆ ನಿಂತ್ಕೊಂಡು ಕಾಯ್ತಿದ್ದೀನಿ. ಇನ್ನೂ ಟೀ ಮಾಡಿ ಚೆನ್ನಾಗಿ ಮಾಸ್ಟ್ರಾಗಿ ಕಲ್ತ್ಕೊಂಡಿದ್ದಾನೆ. ಯಾರು ಗುರು ಟೀ ಮಾಡೋದು ಕಲ್ಸ್ಕೊಟ್ಟಿದ್ದೀನಿ ನಿನಗೆ?
ನಮ್ಮಮ್ಮ
ಅನ್ನಪೂರ್ಣೇಶ್ವರಿ ನೋಡು ಎಷ್ಟು ನೀಟಾಗಿ ಅಡುಗೆ ಮನೆ ಸಖತ್ತಾಗಿ ಮೇಂಟೈನ್ ಮಾಡ್ತಾರೆ. ಅದೇ ನಾವು ಹೋಟ್ಲಾಗ ಆರ್ಡರ್ ಕೊಟ್ಟಿದ್ದೆ ಸರ್, ಕಾಫಿ ಕೊಟ್ಟು ನಾವು ಕಾಫಿ ಕುಡಿದು ಬಿಲ್ ಕೊಟ್ಟೋಗ್ಬೇಕಾಯ್ತು. ಇನ್ನು ಅರ್ಧ ಗಂಟೆ ಆಯ್ತು ನೋಡಿ, ಟೀ ಮಾಡೋಂಗಿಲ್ಲ, ಕಾಫಿ ಮಾಡೋಂಗಿಲ್ಲ.
ನಮ್ಮದು ಸ್ಪೆಷಲ್ ಕಾಫಿ.
ಓನಪ್ಪ ಸ್ಪೆಷಲ್ ಕಾಫಿ 1.5 ಗಂಟೆ ಆಯ್ತಾಗಲ್ಲ ನೀನು ಆರ್ಡರ್ ಕೊಟ್ಟಿನಿ ನಿನಗೆ. ಅವಾಗಿಂದ ವೀಡಿಯೋ ಮಾಡ್ತಿದ್ದೀನಿ, ಕಾಫಿ ಕೊಡ್ತೇ ಕೊಡ್ತೇ ಅಂತ. ನಮ್ಮ ಸಬ್ಸ್ಕ್ರೈಬರ್ಸ್ ಕೇಳ್ತಾರೆ ಅಲ್ಲಿ ನೋಡಲ್ಲಿ. ಹಾಂ,
Enjoy enjoy.
Subscribers ನೋಡಿ, ನನ್ನ ಫ್ರೆಂಡು ಕಾಫಿ ಮಾಡೋಕೆ ಒಂದು ಅರ್ಧ ಗಂಟೆ ನೋಡಿದ್ರೆ ಅದು ಹೋಟ್ಲಿಗೆ ಐದು 5 ನಿಮಿಷ ಕೊಟ್ಬಿಡೋರು. ಕಾಫಿ ಕುಡಿದು ಟೀ ಕುಡಿದು ಬಿಲ್ ಕೊಟ್ಟು ಮನೆಗೆ ಹೋಗ್ತಿದ್ದೆ ನಾನು ಫ್ರೀ ಟೈಮಲ್ಲಿ.
ಹೋಗಿ ಹೋಟ್ಲಾಗ ಕುಡೀರಿ, ಹೋಗ್ರಿ ನೀರು ಕಾಫಿ ಕುಡೀರಿ.
ಆದರೂ ಒಂಥರ ಟೇಸ್ಟ್ ಚೆನ್ನಾಗಿತ್ತು ಗುರು ಅಲ್ಲಿ ಒಳಗಡೆ.
ನಾವು ಇದಕ್ಕೆ ಹಾಲು ಮಿಕ್ಸ್ ಮಾಡೋದು.
ಬಟ್ ಮನೆ ಥರ ಟೇಸ್ಟ್ ಬರಲ್ಲ, ಒಪ್ಕೊಳ್ತೀನಿ. ಬಟ್ ಏನೋ ಅವ್ರು ಬಂದಂಗೆ ಅವ್ರು ಕಲ್ತಾಗೆ ಮ್ಯಾನೇಜಬಲ್ ಕಾಫಿ ಟೀ ಮಾಡೋದು ಕಲ್ತಾರೆ. ನಾನು ಒಂದು ಟೈಮ್ ಟೆನ್ಷನಿಗೆ ಬಿಸಿ ಬಿಸಿ ಇರುತ್ತೆ, ಕುಡಿದ್ಬಿಟ್ಟು ಜೈ ಗಣೇಶ ಅಂತ ಮನೆಗೆ ಹೋಗ್ತಾರೆ. ಈಗ ಹಂಗೆ ಹೇಳೋಕ್ಕಾಗಲ್ಲ. ಬಟ್ ನಿಮ್ಮ ಮನೆಗೆ ಬಂದು ನನಗೋಸ್ಕರ ಕಾಫಿ ಕೇಳಿದೆ, ಮಾಡಿಕೊಡ್ತಿದ್ಯಾ?
ಬನ್ನಿ ಸರ್, ನೋಡ್ರಿ ಸರ್.
ಕಾಫಿ ಆಗಿದೆ, ಕಾಫಿ ಫಿಲ್ಟ್ರ್ ಮಾಡ್ತಿದ್ದಾರೆ. ಹೆಂಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಕಾಫಿ ಅಂತೂ ನೋಡೋಕ್ಕೆ ಸಖತ್ತಾಗೈತೆ. ಬಟ್ ಕುಡಿದ್ರೆ ಗೊತ್ತಾಗುತ್ತೆ ರಿಸಲ್ಟ್. ನಾನು ಹೇಳ್ತೀನಿ ಸಬ್ಸ್ಕ್ರೈಬರ್ಸ್, ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ಏನಾಗುತ್ತೋ ಗೊತ್ತಿಲ್ಲ, ಬಟ್ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದೆ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ಪಾಪ ಕಾಫಿ ಮಾಡಿಕೊಟ್ಟಿದ್ದಾರೆ, ನೋಡಬೇಕು. ನೊರೆ ನೊರೆ ಬರ್ತಿದೆ, ಕಾಫಿ ಫಿಲ್ಟ್ರ್ ಸಖತ್ತಾಗಿದೆ. ಬಾ ಬರೀ ನೋಡೋಕ್ಕಾಗ್ತಿಲ್ಲ, ಬೇಗ ತಗೊಂಡು ಕುಡಿಬೇಕಂತ ಅನಿಸುತ್ತೆ. ನಿಮಗೂ ಆ ಥರ ಅನಿಸುತ್ತಲ್ವಾ? ಮತ್ತೆ ಯಾಕೆ ಟೈಮ್ ಯಾಕೆ ಮಾಡ್ತಾರೆ? ನಿಮ್ಮನೆ ಕಾಫಿ ಮಾಡ್ಕೊಂಡು ಕುಡೀರಿ, ಬೇಗ ಕುಡೀರಿ. 2 ಗ್ಲಾಸ್ ಇದೆ, ಒಂದು ನನಗೆ ಒಂದು ಅವರಿಗೆ, ಅಥವಾ ಎರಡು ಅಂತ ಕುಡಿದ್ಬಿಡ್ಲಾ? ಬೇಡ, ಅವರು ಪಾಪ ಮಾಡಿದ್ರೆ ಅವರೊಂದು ಕುಡಿಲ್ಲ, ನಾನೊಂದು ಕುಡಿಲಿ, ಎರಡಿದೆ, ನೋಡೋಣ ಹೆಂಗಿದೆ ಅಂತ. ಕಾಫಿ ಕೊಟ್ಟಿದ್ದಾನೆ, ಟೇಸ್ಟ್ ಮಾಡ್ತೀನಿ. ನಿಜವಾಗ್ಲೂ ಚೆನ್ನಾಗೈತೆ. Thank you. Phone ಕೊಡ್ತಾನೆ, ಫೋನ್ ಕ್ಯಾಮ್ರಾ ಮುಂದ್ಗಡೆ ಅಲ್ಲಿ ಕೂತ್ಕೊಂಡು ಇಲ್ಲಿ ಬಂದಲ್ಲಿ ಆ ಜನರಿಗೆ ಏನಪ್ಪ ಆಸೆ.
Enjoy enjoy enjoy.
Enjoy ಅಂತ ಎಂಜಾಯ್. ಒಂದು thanks sir ಹೇಳಿ ಸಬ್ಸ್ಕ್ರೈಬರ್ಸ್ ನೀವು ಅವ್ರಿಗೆ. ಪಾಪ ಕಾಫಿ ರಿಸ್ಕ್ ತಗೊಂಡು ರಿಸ್ಕಲ್ಲಿ ರಿಸ್ಕ್ ಕಾಫಿ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಕಮೆಂಟ್ ಮಾಡ್ಕೊ ಅವ್ರಿಗೆ ಒಂದು thanks ಹೇಳಿ.
Next CM confirm.
CM ಅಂದರೆ
Coffee man, coffee man.
common man ಅಲ್ಲ, Coffee man, coffee master. ನೀವೆಲ್ಲ CM ಅಂದರೆ ಕಾಮನ್ ಮ್ಯಾನ್ ಅಂತ ಅಂದ್ಕೊಂಡಿದ್ದೀರ. ನಮ್ಮ ಪ್ರಕಾರ ಅದು ಕರೆಕ್ಟೇ, ಬಟ್ ನಾವು ಅಂದ್ಕೊಂಡ್ರು CM ಅಂದರೆ C for coffee, M for master, is called coffee master is Naveen Kumar IPS. But ನಿಜವಾಗ್ಲೂ ಕಾಫಿ ಚೆನ್ನಾಗಿ ಮಾಡಿದ್ದಾರೆ. Thank you bro, thank you so much. ಇದೇ ರೀತಿ ಯಾವಾಗಲೂ ಕಾಫಿ ಮಾಡಿಕೊಡ್ತಾ ಇರಿ. ನನಗೂ ಮಾಡಿಕೊಡಿ, ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೂ ಕಾಫಿ ಮಾಡಿಕೊಡಿ. ನೀವು ಒಂದು ಕಾಫಿ ಮಾಡ್ಕೊಂಡು ಕುಡೀರಿ.
ಬಟ್ ಕಾಫಿ ಅಂತೂ ಸಖತ್ತಾಗಿದೆ ಗುರು, ನಿಜವಾಗ್ಲು. ಮತ್ತೆ ಏನು ಹೇಳೋಣ, ನೀವು ಕಮೆಂಟ್ ಮಾಡಿ, ನಾನು ಆನ್ಸರ್ ರಿಪ್ಲೈ ಮಾಡ್ತೀನಿ ತಾನೆ. ಮತ್ತು ಮಾಡಿ ಫ್ರೆಂಡ್ಸ್, ಇನ್ನೇನು ಟೈಮು ವೇಸ್ಟ್ ಮಾಡ್ತೀರಾ? ನಾನು ಕಾಫಿ ಕುಡಿದ್ರಲ್ಲಿ ಬ್ಯುಸಿಯಾಗಿರ್ತೀನಿ, ಅಟ್ಲೀಸ್ಟ್ ನೀವು ಕಮೆಂಟ್ ಮಾಡೋದ್ರೊಳಗೆ ಬ್ಯುಸಿಯಾಗಿರ್ಬೇಕಲ್ವಾ, ಮಾಡಿ. ಅವರೊಂದು ಏನು ಮಾತೇ ಬರ್ತಿಲ್ಲ, ಯಾಕಂದರೆ ಅವರು thank you so much friend ಹೇಳಿದ್ನಲ್ಲ, ಕಾಫಿ ಚೆನ್ನಾಗಿ ಮಾಡೋದು ಕಳೆದು ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಆಕಾಶದಲ್ಲಿ ತೇಲಾಡ್ತವ್ರೆ, ನನ್ನಂಗೆ ಯಾರು ಕಾಫಿ ಟೀ ಮಾಡಲ್ಲ ಅಂತ ಭ್ರಮೆಯಲ್ಲಿ ಬದುಕ್ತವ್ರೆ. ಆದರೂ ಮಾಡಿದ್ದಾರೆ.
ನೋ ಫ್ರೆಂಡ್ಸ್, ಇವನ್ನೆಲ್ಲ ಹೊಗಳ್ತಿದ್ದಾನಷ್ಟೇ.
ಸಿಟ್ಟು ಬಂದು ಏನು ಎದ್ದು ಬಂದು ಡೈಲಾಗ್ ಹೊಡ್ತೀವಿ ನೋಡ್ರಿ.
ಹೊಗಳಿಕೆಗೆಲ್ಲ ಈ ಬೀಳೋದಿಲ್ಲ ಈ ನವೀನ್.
ಮತ್ತೆ ಹೆಂಗೆ ಬೀಳ್ತೀರಾ?
ಜಾರಿ ಬೀಳ್ತೀವಿ ಜಾರಿ.
ದೂಕಿದ್ರೆ ಕೆಳಗೆ ಬೀಳ್ತೀರಾ ನೀವು? ಅದಾಗೆ ದೂಕಿದ್ರೆ ಕೆಳಗೆ ಬೀಳ್ತೀರಾ?
ದೂಕಿದ್ರೆ PM ಬೀಳ್ತಾನೆ.
ದೂಕಿದ್ರೆ ನಾನು ಬೀಳ್ತೀನಿ, ನೀನೇ ಬೀಳ್ತೀಯಾ? ಒಂದು ಪಕ್ಷಿನೇ ಬೀಳುತ್ತೆ, ಒಂದು ಪ್ರಾಣಿನೇ ಬೀಳುತ್ತೆ, ಒಂದು ದನನೇ ಬೀಳುತ್ತೆ ಅಂತ ಅಷ್ಟೇ ಯಾಕೆ ಹೇಳ್ತಾ ಇದ್ದೆ.
ಕುಡೀರಿ ಕುಡೀರಿ, ಬೇಗ ತಣ್ಣಗಾಗುತ್ತೆ, ಕುಡೀರಿ ಕಾಫಿ.
ಕಾಫಿ ಕುಡಿತಾ ಕುಡಿತಾ ಒಂದು ತಲಾರಟೆ ಮಾತುಗಳು.
ಕುಡೀರಿ ಬೇಗ, ತಣ್ಣಗಾಗುತ್ತೆ, ವಿಷ ಏರಲ್ ತಿರ್ಗ.
ಏನೋ ಒಂದು ಚೆನ್ನಾಗಿದೆ coffee. But happy moment. Thank you so much brother, thank you so much one second. ಭಾಳ ಖುಷಿಯಿಂದ ಮಾಡಿಕೊಟ್ರು ಕಾಫಿ.
ಪಾತ್ರೆ ತೊಳ್ಕೊತಾವಲ್ಲಿ.
ನಗುಬೇಕು ಅಳಬೇಕು ಗೊತ್ತಾಗಿಲ್ಲ. ಕಾಫಿ ಕೇಳಿದ್ವಿ ಕಮಿಟ್ಮೆಂಟಿಗೆ ಈ ಥರನಾ ಅಥವಾ ಕಾಂಪ್ರಮೈಸ್ ಆಗ್ಬೇಕಾ? ಕಾಫಿ ತೊಳೆದು ಲೋಟ ತೊಳೆದು ಕೊಡೋಕ್ಕೆ ಏನ ಆರಾಮಾಗಿ ಕಾಫಿ ಕುಡಿದು ಲೋಟ ಇಟ್ಬಿಟ್ಟು ಬ್ರೋ ಹಿಂಗೋ ಹಿಂಗೆ ಬರ್ತೀನಿ ಬ್ರೋ ಅಂತೇಳಿ ಜಂಪ್ ಆಗಿಬಿಡೋಣ. ಹಂಗೆ ಮಾಡ್ತೀನಿ. Thank you so much subscribers, ನಾನು ಸಪೋರ್ಟಿಗೆ ಇದ್ದೀರಾ ನೀವು. ಕಾಫಿ ಕುಡಿದು ಲೋಟಲ್ಲಿ ಇಟ್ಬಿಟ್ಟು ಬ್ರೋ ಹಿಂಗೋಗಿ ಹಂಗೆ ಬರ್ತೀನಿ ಬ್ರೋ, ಹಂಗೆ ಜಂಪ್ ಆಗಿಬಿಡೋಣ. ಸೂಪರ್ ಗುರು. ಈ ಥರ ಐಡಿಯಾ ಎಲ್ಲ ನಮ್ಗೆ ಬಾವಾಗ ಬರ್ತಾ ಇರುತ್ತೆ. ಏ ನನಗಾಗಿ ಒಂದು ಐಡಿಯಾ ಬಂತು, ನಿನಗಾಗಿ ಒಂದು ಐಡಿಯಾ ಬಂತು. ಈಗ ಅವರೇ ಕಾಪಿ ಮಾಡಿ ಪಾತ್ರ ಅವರೇ ವಾಶ್ ಮಾಡ್ತಾರೆ. ಹೆಂಗಿದೆ ಪ್ಲ್ಯಾನು? ಸುಂದರ ನೀನು, ಸೂಪರ್ ಕಣ. ಬೇಗ ಕುಡಿಯೋದ್ರೆ ಬಿಸಿ ಇದೆ, ಇಲ್ಲಾಂದರೆ ತಣ್ಣಗಿದ್ರೆ ಕುಡಿದು ಜಂಪ್ ಆಗಿಬಿಡ್ತಿದೆ. ಒಂದು 2 ನಿಮಿಷ ಆಗ್ತೀನಿ, ಕಾಫಿ ಕುಡಿತೀನಿ ಬೇಗ. ಸ್ವಾಮಿ ದೇವ್ರೆ, ಏನಾಗಲಿ ಮನೆ ಮಾಡಿದ ಕಾಫಿ ಅಂತೂ ಅವರು ಸಖತ್ತಾಗ್ತದೆ ಗುರು. ನನ್ನ ಫ್ರೆಂಡ್ ಒಳಗೆ ಹೋಗಿ ಕಾಫಿ ಮಾಡೋ ಪಾತ್ರೆ ತಗೊಂಬರ್ತಿದ್ದಾನೆ, ಈಗ ತಗೊಂಡ್ ಬರ್ತೇನೆ.
ಹ್ಞೂ, ತೊಳೆ
ಏನು ಗುರು ಇದು?
ತೊಳಿಲಿಲ್ಲ ಅಂದ್ರೆ ಪಾತ್ರೆ ತುಂಬ ಸ್ಮೆಲ್.
ಸ್ವಲ್ಪ ಆಯ್ತು.
ಸರಿ.